ಏನಿದು CIBIL SCORE? CIBIL SCORE ಹೆಚ್ಚಿಸಿಕೊಳ್ಳುವುದು ಹೇಗೆ? CIBIL SCORE ಎಷ್ಟಿದ್ದರೆ ಬ್ಯಾಂಕ್ ಸಾಲವನ್ನು ಪಡೆಯಬಹುದು? ಯಾವುದೇ ಬ್ಯಾಂಕ್ ಮೂಲಕ ನಾಗರಿಕರು ಸಾಲವನ್ನು ಪಡೆಯಲು ಅತಿ ಮುಖ್ಯವಾಗಿ ಬೇಕಿರುವುದು CIBIL SCORE. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಬ್ಯಾಂಕಿನಲ್ಲಿ ಅಥವಾ ಫೈನಾನ್ಸ್ಗಳಲ್ಲಿ ವೈಯಕ್ತಿಕ ಸಾಲ, ಗೃಹ ಸಾಲ ಸೇರಿದಂತೆ ಹಲವು ರೀತಿಯ ಲೋನ್ಗಳನ್ನು ಪಡೆಯಬೇಕೆಂದರೆ ನಿಮ್ಮ CIBIL SCORE ಅತಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸರಳವಾಗಿ ಹೇಳುವುದಾದರೆ, CIBIL SCORE ಉತ್ತಮವಾದಷ್ಟು ಬಡ್ಡಿ ದರ ಕಡಿಮೆಯಾಗುತ್ತದೆ. CIBIL SCORE ವರದಿಯು ನಿಮ್ಮ ಎಲ್ಲ ವೈಯಕ್ತಿಕ ಮಾಹಿತಿ, ಉದ್ಯೋಗದ ವಿವರಗಳು, ಬ್ಯಾಂಕ್ ಖಾತೆ ಮತ್ತು ಹಳೆಯ ಸಾಲದ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ವಿಮಾ ಕಂಪನಿಗಳು ಸಹ ಈ ಸ್ಕೋರನ್ನು ನೋಡುತ್ತವೆ. CIBIL ಸ್ಕೋರ್ಗಳು 0ರಿಂದ 900ರವರೆಗೂ ಇರುತ್ತದೆ. ನಿಮ್ಮ ಸ್ಕೋರ್ ನೋಡಿ ನಿಮಗೆ ಎಷ್ಟು ಹಣ ನೀಡಬೇಕು ಎಂದು ಡಿಸೈಡ್ ಮಾಡಲಾಗುತ್ತದೆ. ನಮ್ಮ ಹಳೆಯ ಸಾಲದ ಮರುಪಾವತಿಯನ್ನು ನಾವು ಸರಿಯಾಗಿ ಮಾಡದೇ ಇದ್ದಲ್ಲಿ ಸರ್ವೇ ಸಾಮಾನ್ಯವಾಗಿ ನಮ್ಮ CIBIL SCORE ಕಡಿಮೆಯಾಗುತ್ತದೆ. ಸಾಲ ಎಂದರೆ ಕೇವಲ ವೈಯಕ್ತಿಕ ಸಾಲ, ಗೃಹ ಸಾಲಕ್ಕಾಗಿ ನಗದು ರೂಪದಲ್ಲಿ ಪಡೆಯುವುದು ಅಲ್ಲ. ಬದಲಾಗಿ ನೀವು ಯಾವುದೇ ಹೊಸ ವಾಹನ ಖರೀದಿಸಲು, ಹೊಸ ಮೊಬೈಲ್ ತೆಗೆದುಕೊಳ್ಳಲು ನೀವು EMI ಆಯ್ಕೆ ಬಳಸಲು ಬಯಸಿದ್ದಲ್ಲಿಯೂ ಕೂಡ ನಿಮ್ಮ CIBIL SCORE ಪ್ರಮುಖ ಪಾತ್ರ ವಹಿಸುತ್ತದೆ. CIBIL SCORE ಎಂದರೇನು? ಯಾವುದೇ ವ್ಯಕ್ತಿ ಬ್ಯಾಂಕ್ ಮೂಲಕ ಸಾಲವನ್ನು ಪಡೆಯಲು ಬ್ಯಾಂಕ್ ಶಾಖೆಯನ್ನು ಭೇಟಿ ಮಾಡಿದಾಗ ಆ ವ್ಯಕ್ತಿಗೆ ಸಾಲವನ್ನು ನೀಡಬೇಕೇ ಇಲ್ಲವೇ ಎಂದು ನಿರ್ಧರಿಸಲು ಈ CIBIL SCORE ಅಂಕಿಅಂಶವು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಈ CIBIL SCORE ಉತ್ತಮವಾಗಿದ್ದರೆ ಮಾತ್ರ ಬ್ಯಾಂಕ್ ಮೂಲಕ ಸಾಲವನ್ನು ನೀಡಲಾಗುತ್ತದೆ. CIBIL SCORE ಎಷ್ಟು ಇದ್ದರೆ ಉತ್ತಮ? CIBIL SCORE ಎಂಬುದು 300ರಿಂದ 900ರವರೆಗೆ ಇರುತ್ತದೆ. ನಿಮ್ಮ ಹಣಕಾಸು ವ್ಯವಹಾರದ ಮೇಲೆ ನಿಮ್ಮ ಸ್ಕೋರ್ ಡಿಸೈಡ್ ಆಗುತ್ತದೆ. ಒಂದು ವೇಳೆ ನಿಮ್ಮ CIBIL SCORE 750ಕ್ಕಿಂತ ಹೆಚ್ಚಿದ್ದರೆ ಅದನ್ನು ಅತ್ಯುತ್ತಮ ಸ್ಕೋರ್ ಎಂದು ಪರಿಗಣಿಸಲಾಗುತ್ತದೆ. 650ರಿಂದ 749 ನಡುವಿನ ಸ್ಕೋರ್ ನಿಮ್ಮದಾಗಿದ್ದರೆ ಅದನ್ನು ಉತ್ತಮ ಎಂದು ಪರಿಗಣಿಸಲಾಗುತ್ತದೆ. 500ರಿಂದ 649 ಅಂತರ ಸ್ಕೋರ್ ನಿಮ್ಮದಾಗಿದ್ದರೆ ಅದನ್ನು ಸರಾಸರಿ ಎಂದು ಪರಿಗಣಿಸಲಾಗುತ್ತದೆ. ಅದೇ ಒಂದು ವೇಳೆ 499ಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಕಳಪೆ ಎಂದು ಪರಿಗಣಿಸಲಾಗುವುದು. ನಿಮ್ಮ CIBIL ಎಷ್ಟಿದೆ ಎಂದು ಈಗಲೇ ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ CIBIL SCORE ಕಡಿಮೆ ಅಂದರೆ ಕಳಪೆ ಮಟ್ಟದಲ್ಲಿದ್ದರೆ ಈ ರೀತಿ ಕೆಲವು ಮಾರ್ಪಾಡುಗಳನ್ನು ಮಾಡಿಕೊಳ್ಳಿ. CIBIL SCORE ಹೆಚ್ಚಿಸಲು ಹೀಗೆ ಮಾಡಿ. ಸದ್ಯಕ್ಕೆ ನಿಮ್ಮ ಸಾಲದ ಬಾಕಿ ಮೊತ್ತವನ್ನು ಸರಿಯಾದ ಸಮಯಕ್ಕೆ ಪಾವತಿಸಿ. ನಿಮ್ಮ ಕ್ರೆಡಿಟ್ ಕಾರ್ಡ್ ಬಿಲ್ಗಳ ಕಂತುಗಳನ್ನು ಸರಿಯಾದ ಸಮಯಕ್ಕೆ ಪಾವತಿಸಿ. ನಿಮ್ಮ ಕ್ರೆಡಿಟ್ ಕಾರ್ಡ್ನ ಮಿತಿಯ 30%ಕ್ಕಿಂತಲೂ ಕಡಿಮೆ ಬಳಸುವುದು ಉತ್ತಮ. ಕ್ರೆಡಿಟ್ ಕಾರ್ಡ್ನಲ್ಲಿ ಸಾಲ ತೆಗೆದುಕೊಳ್ಳುವುದನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಕ್ರೆಡಿಟ್ ಕಾರ್ಡ್ನಲ್ಲಿ ಸಾಲ ತೆಗೆದುಕೊಂಡರೂ ಸರಿಯಾದ ಸಮಯಕ್ಕೆ ಪಾವತಿಸಿ. ನಿಮಗೆ ಅತಿಯಾದ ಹಣದ ಅವಶ್ಯಕತೆ ಇದ್ದರೆ ಮಾತ್ರ ನೀವು ದೊಡ್ಡ ಮೊತ್ತವನ್ನು ಸಾಲ ತೆಗೆದುಕೊಳ್ಳಿ. EMI ಆಯ್ಕೆ ಮಾಡಿಕೊಂಡವರು ನಿಮ್ಮ ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವುದು ಉತ್ತಮ. ಒಮ್ಮೆಲೆ ಮರುಪಾವತಿ ಸಾಧ್ಯವಾಗದಿದ್ದಲ್ಲಿ ಅದನ್ನು ಕಂತಿನಲ್ಲಿ ಪರಿವರ್ತಿಸಿಕೊಳ್ಳಿ. ಪ್ರತಿ ತಿಂಗಳು ಕಂತು ಪಾವತಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕದ ಮುಂಚಿತವಾಗಿಯೇ ಹಣ ಮರುಪಾವತಿಸಿ. ಕೆಲವರು ಕಡಿಮೆ ಸಾಲವನ್ನು ತೆಗೆದುಕೊಂಡು ಅಧಿಕ ಮರುಪಾವತಿ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ. ಹಾಗೆ ಮಾಡಬೇಡಿ. ನಿಮ್ಮ ಸಣ್ಣ ಮೊತ್ತದ ಸಾಲಗಳಿಗೆ ಕಡಿಮೆ ಅವಧಿಯ ಮರುಪಾವತಿ ಅವಧಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಲಾಭದಾಯಕ ಕೊಡುಗೆಗಳು ಮತ್ತು ಆಕರ್ಷಕ ಬಡ್ಡಿ ದರಗಳ ಕಾರಣದಿಂದಾಗಿ ಸಾಲವನ್ನು ತೆಗೆದುಕೊಳ್ಳಬೇಡಿ.
ಈ ರೀತಿ ಮಾಡುವುದರಿಂದ ನಿಮ್ಮ ಸಿಬಿಲ್ ಸ್ಕೋರ್ ಅನ್ನು ಹೆಚ್ಚಿಸಿಕೊಳ್ಳಬಹುದು. ಈ ವಿಡಿಯೋ ಕೇವಲ ಮಾಹಿತಿ ನೀಡಲು ಆಗಿದ್ದು, ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ ಆರ್ಥಿಕ ತಜ್ಞರ ಸಲಹೆ ತೆಗೆದುಕೊಳ್ಳಿ.